Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಇವಾಗ ಟಿಫನ್ ಮಾಡೋಣ ಅಂತೇಳಿ ಉಪ್ಪಿಟ್ಟು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮತ್ತು ಹಾಗೆಯೇ ನಾವು ಮೊನ್ನೆ ಹೋದ ವಿಡಿಯೋದಲ್ಲಿ ನೋಡಿದ್ರಿ ನೀವು, ನಾವು ಊರಿಗೆ ಹೋಗಿ ಬಂದಿದ್ದು ಷಷ್ಠಿ ಹಬ್ಬದ ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಮತ್ತು ಹಾಗೆ ಜೊತೆಗೆ ಊರಿಗೆ ಊರಿಗೂ ಕೂಡ ಹೋಗ್ಬಿಟ್ಟು ಬಂದಿದ್ವಲ್ವ, ಅವರೆಕಾಯಿನ ಕೊಟ್ಟು ಕಳಿಸಿದ್ರು. ಅದಕ್ಕೆ ಅವರೆಕಾಯಿ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ನಮ್ಮ ನಮ್ಮಮ್ಮ ಮತ್ತು ಹಾಗೆ ನಮ್ಮ ಮಾವ ಇಬ್ಬರು ಕೂತ್ಕೊಂಡು ಅವರೆಕಾಯಿನ ಸುಲಿತಾಯಿದ್ರು. ಮತ್ತು ಹಾಗೆ ನಾನು ಈ ಕಡೆ ಪೂಜೆ ಮಾಡಿಬಿಟ್ಟು ಮತ್ತು ಇವಾಗ ಇದು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಉಪ್ಪಿಟ್ಟು ಮಾಡೋದಕ್ಕೆ ಅಂತೇಳಿ. ಉಪ್ಪಿಟ್ಟೆಲ್ಲ ಮಾಡಿಕೊಂಡು ತಿಂದುಬಿಟ್ಟು ಮತ್ತು ಹಾಗೆ ನಾವೀಗ ಗುಬ್ಬಿಗೆ ಹೋಗ್ಬಿಟ್ಟು ಬರೋಣ ಅಂತೇಳಿ ಹೋಗ್ತಾಯಿದ್ದೀವಿ. ನಮ್ಮ ಅಜ್ಜಿನ ನೋಡ್ಕೊಂಡು ಬರೋಣ ಅಂತಂದ್ಬಿಟ್ಟು. ಅವ್ರಿಗೂ ಅಲ್ಲೇ ತುಂಬ ದಿನ ಆಗಿತ್ತು ನಾನು ಹೋಗಿ ಹೋಗ್ಬಿಟ್ಟು ಬಂದು. ಅದಕ್ಕೆ ನಮ್ಮ ಮಾವನೂ ಬಂದಿದ್ರಲ್ವ, ಹೋಗ್ಬಿಟ್ಟು ಬರೋಣ ನೋಡ್ಕೊಂಬರೋಣ ಬನ್ನಿರಿ ಅಂದರು. ಅದಕ್ಕೆ ಎಲ್ಲರೂ ಇವಾಗ ಹುಡುಗರ್ನೊಬ್ರನ್ನ ಬಿಟ್ಟು ನಾವೆಲ್ಲರೂ ಈಗ ಹೋಗ್ತಾಯಿದ್ದೀವಿ ಗುಬ್ಬಿಗೆ. ಮತ್ತು ಹಾಗೆ ಹೋಗ್ತಾ ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತೇಳಿ. ಮೊನ್ನೆ ಸತಿ ಬಂದಾಗ ದೇವಸ್ಥಾನಕ್ಕೆ ಹೋಗಿರಲಿಲ್ಲ ನಮ್ಮ ಮಾವರೆಲ್ಲ ನಾವು ಬಂದಾಗ. ನಾವು ಹೋಗಿದ್ದು ಒಂದು ಸಲ ಯಾವುದೋ ಒಂದು ಹಬ್ಬದಲ್ಲೇ ನಾವು ಹೋಗಿದ್ವು ಅವಾಗ, ಸಂಕ್ರಾಂತಿ ಹಬ್ಬದಲ್ಲೋ ಯಾವುದೋ ಗೊತ್ತಿಲ್ಲ ನನಗೆ. ಅದ್ರದ್ದು ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಆ ಹಬ್ಬದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದು ಇಲ್ಲಿಗೆ. ಮತ್ತು ಹಾಗೆ ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇದೆ, ಇನ್ನೂ ಏನೋ ಏನೋ ಗೋಪುರ ಏನೋ ಮಾಡ್ತಾರೆ ಅಂತ ಹೇಳ್ತಾಯಿದ್ರು, ಅದು ಕೂಡ ಎಲ್ಲ ನಡೀತಾ ಇದೆ. ಮತ್ತು ಜೊತೆಗೆ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬಾ ಬಿಸಿಲಿತ್ತು, ನಾವು ಆಲ್ಮೋಸ್ಟ್ ಹತ್ತುವರೆ ಹನ್ನೊಂದು ಗಂಟೆ ಇನ್ನು ಆದರೂ ಕೂಡ ಸಖತ್ತು ಬಿಸಿಲು ಬರ್ತಾಯಿತ್ತು. ಸೊ ಇವಾಗ ಏನು ಅಷ್ಟೊಂದು ಜನ ಇರಲಿಲ್ಲ, ಬೇಗನೆ ಚೆನ್ನಾಗಿ ದರ್ಶನವೂ ಆಯಿತು. ನಡೀರಿ.
ಅಲ್ಲಿ ಹೋಗ ಹೋಗುವಾಗ ಹೊಡಿಯೋದು, ಬರೋವಾಗಿಲ್ಲ.
ನಿಂತ್ಕೋದ್ರಪ್ಪ, ಹಿಂಗೆ ಕೊಡಮ್ಮ, ಫೋಟೋ ತಗೋತೇನೆ. ಹಿಂಗೆ ತಗೋ, ಬಿಸಿಲಿಗೆ ತಗೋದ ಬರುತ್ತೆ.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಬಾ, ಯೂಟ್ಯೂಬ್ಗೆ ಹಾಕೋಕ್ಕೆ.
ಚೆನ್ನಾಗಿದ್ಯನಕ್ಕ?
ಎಲ್ಲಾರು ಚೆನ್ನಾಗವ್ರ?
ಹ್ಞೂ, ಎಲ್ಲ ಚೆನ್ನಾಗವ್ರಮ್ಮ.
ಗಂಗಾಧರ್ ಬಂದವನ?
ಇಲ್ಲ, ಬಂದಿಲ್ಲ, ಗಂಗಾಧರ್ ಬಂದಿಲ್ಲ, ನಾವೇ ಬಂದಿರೋದು.
ಗಂಗಾಧರ್ ನಾವ್ ಹೆಂಗ್ ಬರ್ತೀವಿ?
ಚೆನ್ನಾಗಿದ್ಯಮ್ಮ?
ಕೇಕ್ ಕೊಡೋರು ಫಸ್ಟ್.
ಚೆನ್ನಾಗಿದೆ ಅಜ್ಜಿ.
ನಿನ್ನೆ ಫಸ್ಟ್ ಕೇಳ್ತಾ ಇತ್ತು ಅಜ್ಜಿ, ಗಂಗಾಧರ್ ಬಂದಿಲ್ವಾ ಅಂತ.
ಎಲ್ಲಿ
ಹ್ಞೂನಪ್ಪ, ಚೆನ್ನಾಗಿದ್ದೀನಿ.
ಕೇಕ್ ಎಲ್ಲಿ ಕಿದ್ವಿ?
ನೋಡ್ಕೊ ಬರಕ್ ಬರಕ್ಕೆ ನನ್ ಕಾಲಾಗಲ್ಲ. ಇರ್ಲಮ್ಮ ತಾಯಿ, ದೇವ್ರು ಒಳ್ಳೇದ್ ಮಾಡ್ಲಮ್ಮ.
ಕೊಡೋರು ಫಸ್ಟ್.
ಅಕ್ಕ, ಹುಡುಗರು ಸ್ಕೂಲ್ಗೆ ಹೋಗೋರಾ?
ಹ್ಮ್, ಅವ್ನ್ ಇಲ್ಲ, ಯಾವ ದೊಡ್ಡವನು
ಹೌದಾ? ಯಾಕಕ್ಕ?
ಯಾಕೋ ಜ್ವರ ಬಂದದೆ, ಹೋಗಿಲ್ಲ. ಅವ್ನು ಮಲ್ಕೊಂಡವ್ನೆ, ಚಿಕ್ಕವನು ಜ್ವರ ಟೂರಿಸ್ಟ್.
ಈಗ ತಾನೇ ನಮ್ಮ ಅಜ್ಜಿಯವ್ರ ಮನೆಗೆ ಬಂದು ಬಂದಾದಮೇಲೆ ಎಲ್ಲ ಕೂತ್ಕೊಂಡು ಹಾಗೆ ಮಾತಾಡ್ತಾ ಇದ್ದೀವಿ. ಆಗ ತುಂಬ ದಿವಸದಿಂದ ನಮ್ಮ ಅಜ್ಜಿ ಹೇಳ್ತಾನೆ ಇತ್ತು, ಬನ್ನಿರಿ ಬನ್ನಿರಿ ಅಂತ ಕರಿತಾನೇ ಇದ್ದರು. ನಮಗೆ ಬರೋದಕ್ಕೆ ಆಗಿರಲಿಲ್ಲ. ಸೊ ಇವಾಗ ಅನುಕೂಲ ಆಗಿ ಬಂತು. ಮತ್ತು ಹಾಗೆಯೇ ಅಕ್ಕ ಕೂಡ ಅಡುಗೆ ರೆಡಿ ಮಾಡ್ತಾಯಿದ್ರು. ಇಸ್ಕಿದ ಬೇಳೆ ಸಾಂಬಾರು, ಮುದ್ದೆ ರೆಡಿ ಮಾಡ್ತಾಯಿದ್ರು ಅವರು ಕೂಡ. ಮತ್ತು ಜೊತೆಗೆ ಬೋಂಡ ಕೂಡ ಹಾಕ್ತಾಯಿದ್ರು. ಏನು ಬೇಡ ಅಂತ ಹೇಳ್ತಾಯಿದ್ವು, ಇಲ್ಲ ಇಲ್ಲ ಕೂತ್ಕೊಳ್ಳಿ ಮಾಡಿಕೊಡ್ತೀನಿ ಅಂತೇಳಿ ಮಾಡ್ತಾಯಿದ್ರು. ಮತ್ತು ಹಾಗೆಯೇ ನಾವು ಕೂಡ ಮೇಲ್ಗಡೆ ಒಂದು ಮನೆ ರೂಮೆಲ್ಲ ಮಾಡಿದರು, ಅದನ್ನೆಲ್ಲ ನೋಡೋಣ ಅಂತೇಳಿ ಹಾಗೆ ಎಲ್ಲ ನೋಡ್ಕೊಂಡು ಬರೋಕ್ಕೆ ಹೋಗಿದ್ವು. ಎಲ್ಲ ನಾವು ಎಲ್ಲ ಓಡಾಡ್ಕೊಂಡು ಬಂದ್ವು. ಅಷ್ಟೊತ್ತಿಗೆ ಅಕ್ಕ ಅಡುಗೆನೂ ಕೂಡ ರೆಡಿ ಮಾಡಿದ್ರು. ಎಲ್ಲ ಇವಾಗ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿತ್ತು. ಇಸ್ಕಿದ ಬೇಳೆ ಸಾಂಬಾರು, ಮುದ್ದೆ, ಅನ್ನ ಮತ್ತು ಜೊತೆಗೆ ಈರುಳ್ಳಿ ಬೋಂಡ ಕೂಡ ಹಾಕಿದರು. ಎಲ್ಲರೂ ಊಟ ಮಾಡಿದ್ವು. ಮತ್ತು ಹಾಗೆ ಅಜ್ಜಿ ಆಮೇಲೆ ಊಟ ಮಾಡ್ತೀನಿ, ಈಗಲೇ ಬೇಡ ಅಂದರು. ಅಣ್ಣನೂ ಕೂಡ ನಮ್ಮ ಜೊತೆನೇ ಕೂತ್ಕೊಂಡು ಊಟ ಮಾಡಿದ್ರು. ಯಾಕೆಂದರೆ ಅವರು ಇವಾಗ ಡ್ಯೂಟಿಗೆ ಹೊರಡಬೇಕಾಗಿತ್ತು. ಹಾಗಾಗಿ ಎಲ್ಲರೂ ಕೂತ್ಕೊಂಡೆಲ್ಲ ಜೊತೆಗೆ ಊಟ ಮಾಡಿದ್ವು.
ನಾನು ಏನು ಹೇಳಿ?
ಹಾಂ,
ಹೌದು, ನಿನ್ನ ಮಗನಿಗೆ ಫಂಕ್ಷನ್ ಅಂದ್ರೆ ಅಲರ್ಜಿನ? ಓ, ನೀನೇನ್ ಟೆನ್ಷನ್ ಮಾಡ್ಕೋಬೇಡ. ಹನ್ನೆರಡು ಗಂಟೆ ಆಯ್ತಲ್ಲ, ಇನ್ನೊಂದು ಹತ್ತು ಹದಿನೈದು ನಿಮಿಷ ಅಲ್ಲಿರ್ತಾನೆ. ಅಷ್ಟೊಂದು ಖಚಿತವಾಗಿ ಹೇಗೋ ಹೇಳಿ.
ಆನ್ ಮಾಡೇ ಇಲ್ಲ, ಇವಾಗ ಆನ್ ಮಾಡಿದೆ.
ಬಿದ್ದಾಯ್ತಾ?
ಹ್ಞೂ,
ಹ್ಮ್,
ಹಾಂ, ಈಗ ಆನ್ ಆಗೈತೆ.
ಈಗಲೇ ಮಾಡಿದ್ದು.
ಎಲ್ಲರೂ ಅಲ್ಲಿ ಇದ್ರೆ ನೋಡು, ಕಾಣಿಸ್ತೀನಿ ನೋಡು ಅದ್ರಾಗೆ. ನೋಡು, ಅಲ್ಲೇ ಐತೆ ನೋಡು.
ಹಾಂ, ಬಂದ್ರೆ ಬೆಳಿಗ್ಗೆನೆ ಬಂದ್ಬಿಡ್ತಾರೆ. ಬರ್ತಾರ ಹಂಗ?
ನೋಡ್ಬೇಕು.
ನಿನ್ನ ಇಲ್ದಿದ್ರೆ ಯಾರು ಮಾಡ್ತಿದ್ರು ಅನ್ನ? ಅವನಿಗೆ ದುಡ್ಡು ಬರೋಕ್ ಮಾಡ್ಕೊಟ್ಲು.
ಹ್ಮ್.
ದುಡ್ಡು ಬರ್ತೈತೆ.
ನೋಡಿ ಎಷ್ಟು ಕಳೆ ಐತೆ ಅಜ್ಜಿಗೆ, ಹೆಂಗೆ ಕಾಣಿಸ್ತದೆ ವಿಡಿಯೋದಾಗೆ.
ಸುಂದ್ರಿ ಸುಂದ್ರಿ.
ಹ್ಮ್.
ಮತ್ತು ಹಾಗೆಯೇ ಊರಿಂದ ಬಂದು ಬಂದಮೇಲೆ ಒಂದು ಸ್ವಲ್ಪ ಹೊತ್ತೆಲ್ಲನೂ ಮಲ್ಕೊಂಬಿಟ್ಟು ಮೂರುವರೆ ನಾಲ್ಕು ಗಂಟೆ ಆಗೋಗಿತ್ತು. ತಿರುಗಿ ಮಲ್ಕೊಂಡು ಎದ್ದು ಬಂದೆಲ್ಲ ಮನೆಯೆಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ನಾವು ಕೂಡ ಎಲ್ಲ ಫ್ರೆಶ್ ಅಪ್ ಆಗಿ ದೀಪ ಹಚ್ಬಿಟ್ಟು ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡಿದ್ದು. ಮತ್ತು ಜೊತೆಗೆ ಬೆಲ್ದಣ್ಣು ತೊಗೊಂಡು ಬಂದಿದ್ವಲ್ಲ ಊರಿಂದ, ನಮ್ಮ ನಮ್ಮ ಮನೇಲಿದ್ದು ಎಲ್ರಿಗೂ ಬೆಲ್ದಣ್ಣಿಂದು ಇದು ಮಾಡಿಕೊಡ್ತಾಯಿದ್ರು. ಬೆಲ್ಲ ಬೆಲ್ದಣ್ಣೆಲ್ಲ ಓಪನ್ ಮಾಡಿ ಒಡೆದ್ಬಿಟ್ಟು ಅದಕ್ಕೆ ಬೆಲ್ಲ ಮತ್ತೆಲ್ಲ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಹುಡುಗರಿಗೆಲ್ಲರಿಗೂ ಒಂದೊಂದು ಬೌಲ್ಗೆ ಹಾಕ್ಕೊಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಅವಾಗ ಹೇಳ್ತಾಯಿದ್ರು ನಮ್ಮ ನಮ್ಮ ಮನೆಯವರು, ನಾವು ಹುಡುಗರ್ನಾಗ ಅದನ್ನೇ ಹೊಡ್ಕೊಂಡು ಓಪನ್ ಮಾಡ್ಕೊಂಡು ಹಾಗೆ ತಿಂತಾಯಿದ್ವು, ನೀವು ಇದನ್ನು ತಿನ್ನೋದೇ ಇಲ್ವೇ ಅಂತಂದ್ಬಿಟ್ಟು ಅವರು ಆ ಥರ ಮಾಡಿಕೊಟ್ರು. ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ಸೊ ಇದು ನೆಕ್ಸ್ಟ್ ಡೇ ಆಗಿದ್ದು. ಇವತ್ತು ವೈಕುಂಠ ಏಕಾದಶಿ. ಅವತ್ತು ಹಬ್ಬದ ದಿವಸನೇ ಬೆಳಗ್ಗೆನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪೂಜೆ ಮುಗಿಸ್ದೆ. ಪೂಜೆ ಮುಗಿಸಿದಾದ್ಮೇಲೆ ಸಂಜೆ ಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಯಾಕೆಂದರೆ ನಮ್ಮ ಮನೇಲಿ ಕೂಡ ಡ್ಯೂಟಿ ಇತ್ತು, ಮತ್ತು ಪ್ರತಿಗೂ ಕೂಡ ನಾನು ಕಾಲೇಜ್ ಇದ್ದಿದ್ದರಿಂದ ನಾವು ಸಂಜೆ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದಿದ್ದು.
ಚೆನ್ನಾಗಿ ಮಾಡ್ತಾನ.
ಮತ್ತು ಹಾಗೆ ಸಂಜೆ ಮೇಲೆ ಬಂದು ದೇವಸ್ಥಾನಕ್ಕೆ ನಾವು ಅಲ್ಲಿ ಫ ಬರ್ತಲೇ ಫೋಟೋ ತೊಗೊಳ್ಳೋಣ ಅಂತ ತೊಗೊಳ್ತಾಯಿದ್ವು. ಹಾಗೆಯೇ ಫ್ರೆಂಡ್ಸು ಸಿಕ್ಕಿದ್ರು, ನಮ್ಮ ಮನೆಯವ್ರ ಫ್ರೆಂಡ್ ಕೂಡ. ಅವರು ಅವರು ನಾವು ಎಲ್ಲರೂ ಜೊತೆಗೇ ದೇವ್ರ ದರ್ಶನ ಕೂಡ ಮಾಡಿಕೊಂಡ್ವು. ಮತ್ತು ಹಾಗೆ ಎಲ್ಲ ಸ್ವಲ್ಪ ಎಲ್ಲ ವೀಡಿಯೋ ಫೋಟೋಸ್ ಎಲ್ಲ ತೊಗೊಂಡ್ವು.
ಎಷ್ಟು ನಾಮಕ ಅವ್ರು
ನಮ್ಮ ಹುಡುಗಿ ಹೆಂಗ್ ಕಾಣ್ ಎಲ್ಲ ಸ್ಕೂಲ್ ಅಲ್ವಾ, ಅದಕ್ಕೆ ಬಿಷಪ್ಗೆ. ನಿನ್ನೆ ಬಂದಿದ್ರೆ.
ತುಂಬ ಬರ್ತಾರೆ ಎಲ್ಲ.
ಹೋಗು, ಹತ್ರಕ್ಕೆ ಹೋಗು. ಈಗಲೇ ಇವಾಗ ಲೇಟಾಗಿ ತಿಂತಾರೆ, ಮಾಡು, ಅರ್ಜೆಂಟ್ ಏನಿಲ್ಲ, ನಿಧಾನಕ್ಕೆ ಮಾಡ್ಕೊ. ನಮ್ದು ತಗೋ ಹಂಗೆ.
ಜಯನಗರ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮತ್ತು ನಾವಿವಾಗ ಮಹಾಲಕ್ಷ್ಮಿ ನಗರ ದೇವಸ್ಥಾನ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಅಂತೇಳಿ ಬಂದವು. ತುಂಬ ರಶ್ ಇತ್ತು. ಹತ್ತುವರೆ ಟೈಮು ನಾವು ಇಲ್ಲಿಗೆ ಬಂದಾಗ ಹಂಗೂ ಕೂಡ ಸಖತ್ ತುಂಬ ರಶ್ ಇತ್ತು. ಮತ್ತು ಹಾಗೆಯೇ ಇಲ್ಲೇ ನಮ್ಮ ಹುಡುಗ ಕೂಡ ಇದ್ದ, ಸೊ ನನ್ನ ಮೈದ, ಅವನು ಕೂಡ ಅವನಿಗೆ ಫೋನ್ ಮಾಡಿದ್ವು, ತುಂಬ ರಶ್ ಇದೆ ಕಣೋ ಅಂತಂದಕ್ಕೆ ಅವ್ನು ಮೊದಲೇ ಆಲ್ರೆಡಿ ಹೇಳಿದ್ದ ನಮಗೆ, ಅಷ್ಟು ತುಂಬ ರಶ್ ಇತ್ತು ಅಂದರೆ ಫೋನ್ ಮಾಡಿರಿ ನಾನು ಬರ್ತೀನಿ ಅಂತಂದ್ಬಿಟ್ಟು. ಹಾಗಾಗಿ ನಾವು ಅವನಿಗೆ ಫೋನ್ ಮಾಡಿದ್ವು. ಅವನು ಕೂಡ ಬಂದು ನಮಗೆ ಡೈರೆಕ್ಟ್ ಕರ್ಕೊಂಡೋಗಿ ದರ್ಶನ ಮಾಡಿಸ್ಕೊಂಡು ಕರ್ಕೊಂಡು ಬಂದ. ಇಲ್ಲಾಂದರೆ ಇನ್ನೂ ತುಂಬ ಲೇಟ್ ಆಗ್ತಾಯಿತ್ತು. ಸೊ ಹೇಗೋ ದರ್ಶನವೂ ಆಯಿತು, ಮತ್ತು ಹಾಗೆ ಪ್ರಸಾದನೂ ತೊಗೊಂಡ್ವು. ಪ್ರಸಾದ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದು ಇವತ್ತಿನ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.